Hi students, welcome to Anu Educational Channel. 5ನೇ ತರಗತಿ ಗಣಿತ ಅಧ್ಯಾಯ 1 5 ಅಂಕಿಯ ಸಂಖ್ಯೆಗಳು ಪಾಠದ ಅಭ್ಯಾಸದ ಎಲ್ಲ ಲೆಕ್ಕಗಳನ್ನು ನೋಡೋಣ. ಮೊದಲನೆಯದಾಗಿ ಪುನರಾವರ್ತನ ಅಭ್ಯಾಸ. ಪುನರಾವರ್ತನ ಅಭ್ಯಾಸ ಎಂದರೆ ಹಿಂದಿನ ತರಗತಿಯಲ್ಲಿ ನೀವು ಕಲಿತಂತಹ ಲೆಕ್ಕಗಳು. ಈಗ ಈ ಲೆಕ್ಕಗಳನ್ನು ನಾವು ಬಿಡಿಸೋಣ. ಕೆಳಗಿನ ಸಂಖ್ಯೆಗಳಿಗೆ ಸ್ಥಾನ ಬೆಲೆ ಪಟ್ಟಿಯನ್ನು ಬರೆ. ಮೊದಲನೇ ಸಂಖ್ಯೆ 2684. ಇದಕ್ಕೆ ಸ್ಥಾನ ಬೆಲೆ ಪಟ್ಟಿಯನ್ನು ಬರೆಯೋಣ. ಮೊದಲನೇ ಸಂಖ್ಯೆ 2684. ಬಿಡಿ ಸ್ಥಾನದಲ್ಲಿ 4, ಹತ್ತರ ಸ್ಥಾನದಲ್ಲಿ 8, ನೂರರ ಸ್ಥಾನದಲ್ಲಿ 6, ಸಾವಿರದ ಸ್ಥಾನದಲ್ಲಿ 2. ಎರಡನೇ ಸಂಖ್ಯೆ 7000. ಬಿಡಿ ಸ್ಥಾನದಲ್ಲಿ 0, ಹತ್ತರ ಸ್ಥಾನದಲ್ಲಿ 0, ನೂರರ ಸ್ಥಾನದಲ್ಲಿ 0, ಸಾವಿರದ ಸ್ಥಾನದಲ್ಲಿ 7. ಮೂರನೇ ಸಂಖ್ಯೆ 9806. ಬಿಡಿ ಸ್ಥಾನದಲ್ಲಿ 6, ಹತ್ತರ ಸ್ಥಾನದಲ್ಲಿ 0, ನೂರರ ಸ್ಥಾನದಲ್ಲಿ 8, ಸಾವಿರದ ಸ್ಥಾನದಲ್ಲಿ 9. ನಾಲ್ಕನೇ ಸಂಖ್ಯೆ 8649. ಬಿಡಿ ಸ್ಥಾನದಲ್ಲಿ 9, ಹತ್ತರ ಸ್ಥಾನದಲ್ಲಿ 4, ನೂರರ ಸ್ಥಾನದಲ್ಲಿ 6, ಸಾವಿರದ ಸ್ಥಾನದಲ್ಲಿ 8. ಈ ರೀತಿ ನಾವು ಸ್ಥಾನ ಬೆಲೆ ಪಟ್ಟಿಯಲ್ಲಿ ಸಂಖ್ಯೆಗಳನ್ನು ಬರಿಬೇಕು. ಎರಡನೇ ಲೆಕ್ಕ, ಕೆಳಗಿನವುಗಳನ್ನು ಪದಗಳಲ್ಲಿ ಬರೆಯಿರಿ. ಇಲ್ಲಿ ಕೊಟ್ಟಿರ್ತಕ್ಕಂತಹ ಎಲ್ಲ ಸಂಖ್ಯೆಗಳನ್ನು ನಾವು ಪದಗಳಲ್ಲಿ ಬರೆಯೋಣ. ಮೊದಲನೇ ಪ್ರಶ್ನೆ 1739. 1739. ಎರಡನೇ ಸಂಖ್ಯೆ 3007. 3007. ಮೂರನೇ ಸಂಖ್ಯೆ 4088. 4088. ನಾಲ್ಕನೇ ಪ್ರಶ್ನೆ 11900.
11,900. ಪ್ರಶ್ನೆ ನಂಬರ್ 3, ಕೆಳಗಿನವುಗಳನ್ನು ಸಂಖ್ಯಾ ರೂಪದಲ್ಲಿ ಬರೆಯಿರಿ. ಇಲ್ಲಿ ಪದಗಳ ರೂಪದಲ್ಲಿ ಸಂಖ್ಯೆಯನ್ನು ಕೊಟ್ಟಿದ್ದಾರೆ, ನಾವು ಸಂಖ್ಯಾ ರೂಪದಲ್ಲಿ ಅದನ್ನು ಬರೆಯೋಣ. ಮೊದಲನೆಯ ಸಂಖ್ಯೆ 9315, 9315. 2400, 2400. ಮೂರನೇ ಪ್ರಶ್ನೆ 7036. ಇಲ್ಲಿ ನೂರರ ಸ್ಥಾನದಲ್ಲಿ ಯಾವುದೇ ಸಂಖ್ಯೆ ಇಲ್ಲ, 7036. ನಾಲ್ಕನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 1, 3 ಅಂಕಿಯ ಅತಿ ದೊಡ್ಡ ಸಂಖ್ಯೆಯನ್ನು ಬರೆಯಿರಿ. 3 ಅಂಕಿಯ ಅತಿ ದೊಡ್ಡ ಸಂಖ್ಯೆ 999. 3 ಅಂಕಿಯ ಅತಿ ಚಿಕ್ಕ ಸಂಖ್ಯೆ 100. 4 ಅಂಕಿಯ ಅತಿ ದೊಡ್ಡ ಸಂಖ್ಯೆ 9999. 4 ಅಂಕಿಯ ಅತಿ ಚಿಕ್ಕ ಸಂಖ್ಯೆ 1000. ಐದನೇ ಪ್ರಶ್ನೆ, ಸಂಖ್ಯೆಗಳನ್ನು ಹೋಲಿಸಿ ಅವುಗಳ ಮಧ್ಯದಲ್ಲಿ ಸಮ, ದೊಡ್ಡದು ಅಥವಾ ಚಿಕ್ಕದು ಸಂಖ್ಯೆಯನ್ನು ಬರೆಯಿರಿ. ಇಲ್ಲಿ 3 ಸಂಖ್ಯೆಗಳನ್ನು ಅವರು ಕೊಟ್ಟಿದ್ದಾರೆ. ಸಮನಾಗಿ ಇರ್ತಕ್ಕಂತಹ ಸಂಖ್ಯೆಗಳಿಗೆ ಸಮ ಸಂಖ್ಯೆಯನ್ನು, ದೊಡ್ಡ ಸಂಖ್ಯೆಗೆ ದೊಡ್ಡ ಚಿಹ್ನೆ, ಚಿಕ್ಕ ಸಂಖ್ಯೆಗೆ ಚಿಕ್ಕ ಚಿಹ್ನೆಯನ್ನು ನಾವು ಬರೆಯೋಣ. 3567, 4567. ಇಲ್ಲಿ 3000, 4000, 4000 3000ಕ್ಕಿಂತ ದೊಡ್ಡದು, ಆದ್ದರಿಂದ ನಾವು ಇಲ್ಲಿ ದೊಡ್ಡದು ಈ ಚಿಹ್ನೆಯನ್ನು ಹಾಕಬೇಕು. 6582, 6385. ಇಲ್ಲಿ 6000 6000 ಸಮನಾಗಿದೆ. ನೂರರ ಸ್ಥಾನ 500 300, ಇಲ್ಲಿ 500 ಹೆಚ್ಚು, ಅದಕ್ಕಾಗಿ ನಾವು ಇಲ್ಲಿ ಚಿಕ್ಕದು ಈ ಸಂಖ್ಯೆಯನ್ನು ಹಾಕೋಣ. ಇಲ್ಲಿ ಈ ಸಂಖ್ಯೆ ದೊಡ್ಡದು, ಈ ಸಂಖ್ಯೆ ಚಿಕ್ಕದು. 7384, 7384. ಈ ಸಂಖ್ಯೆ ಈ ಸಂಖ್ಯೆ ಎರಡು ಸಂಖ್ಯೆ ಸಮನಾಗಿರುವುದರಿಂದ ಇಲ್ಲಿ ನಾವು ಮಧ್ಯ ಸಮಚಿಹ್ನೆಯನ್ನು ಹಾಕೋಣ. ಆರನೇ ಪ್ರಶ್ನೆ, ಕೆಳಗಿನ ಅಂಕಿಗಳನ್ನು ಬಳಸಿ 4 ಅಂಕಿಗಳ ಅತಿ ದೊಡ್ಡ ಸಂಖ್ಯೆ ಮತ್ತು ಅತಿ ಚಿಕ್ಕ ಸಂಖ್ಯೆಯನ್ನು ಬರೆಯಿರಿ. ಅಂಕಿಗಳನ್ನು ಪುನರಾವರ್ತಿಸದೆ ಅಂತ ಹೇಳಿ ಅವರು ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರ್ತಕ್ಕಂಥ 3 ಸಂಖ್ಯೆಗಳಿಗೆ ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆಯನ್ನು ನಾವು ಬರಿಬೇಕು, ಆದರೆ ಅಂಕಿಗಳನ್ನು ಪುನರಾವರ್ತಿಸುವಂತಿಲ್ಲ. ಈಗ ಮೊದಲನೇ ಸಂಖ್ಯೆ ದೊಡ್ಡ ಸಂಖ್ಯೆ ಅಂದರೆ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯವರೆಗೆ ಬರೀಬೇಕು. ಅತಿ ಚಿಕ್ಕ ಸಂಖ್ಯೆ ಎಂದರೆ ಚಿಕ್ಕ ಸಂಖ್ಯೆಯಿಂದ ಅತಿ ದೊಡ್ಡ ಸಂಖ್ಯೆಯವರೆಗೆ ಬರೀಬೇಕು. ಈಗ ಮೊದಲನೇದಾಗಿ ದೊಡ್ಡ ಸಂಖ್ಯೆ ನೋಡೋಣ. ದೊಡ್ಡ ಸಂಖ್ಯೆ, ಈ ನಾಲ್ಕು ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆ 4, 3, 2, 1. ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯವರೆಗೆ ಬರೀಬೇಕು. ಈ ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆ, ಮತ್ತೆ ನಾವು ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯವರೆಗೆ ಬರೆಯೋಣ. ಅತಿ ದೊಡ್ಡ ಸಂಖ್ಯೆ 8, 6, 3, 0. 8, 6, 3, 0. ಈಗ ಮೂರನೇ ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆ, ಇಲ್ಲಿ ಅತಿ ದೊಡ್ಡ ಸಂಖ್ಯೆ 7, 5, 4, 2. 7, 5, 4, 2. ಈಗ ಚಿಕ್ಕ ಸಂಖ್ಯೆ, ಅತಿ ಚಿಕ್ಕ ಸಂಖ್ಯೆ 1, 2, 3, 4. ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯವರೆಗೆ ಬರೀಬೇಕು. 1, 2, 3, 4. ಈಗ ಈ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆ, ಅತಿ ಚಿಕ್ಕ ಸಂಖ್ಯೆ 0, 3, 6, 8. 0, 3, 6, 8. ಈಗ ಈ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆಯನ್ನು ಬರೆಯೋಣ. ಚಿಕ್ಕ ಸಂಖ್ಯೆ 2, 4, 5, 7. 2, 4, 5, 7. ಇಲ್ಲಿ ಆರನೇ ಪ್ರಶ್ನೆ, ಕೆಳಗಿನ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ. ಏರಿಕೆ ಕ್ರಮ ಎಂದರೆ ಸಣ್ಣ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯವರೆಗೆ ಬರಿಬೇಕು. ಇಲ್ಲಿ ಮೊದಲನೇ ಪ್ರಶ್ನೆ 2456, 2465, 2565, 2546. ಇದರಲ್ಲಿ ಅತಿ ಚಿಕ್ಕ ಸಂಖ್ಯೆಯನ್ನು ನಾವು ಮೊದಲು ನೋಡೋಣ. ಇಲ್ಲಿ 2000, 2000, 2000, 2000, ನಾಲ್ಕರಲ್ಲೂ 2000 ಕಾಮನ್ ಆಗಿದೆ. ಈಗ ನೂರರ ಸ್ಥಾನವನ್ನು ನೋಡೋಣ. 400, 400, 500, 500. ಇದರಲ್ಲಿ ಚಿಕ್ಕ ಸಂಖ್ಯೆ 400. ಈ ಎರಡು ಸ್ಥಾನಗಳಲ್ಲಿ ಚಿಕ್ಕ ಸಂಖ್ಯೆಯನ್ನು ನಾವು ನೋಡೋಣ. ಹತ್ತರ ಸ್ಥಾನ 5, ಇಲ್ಲಿ ಹತ್ತರ ಸ್ಥಾನ 6, ಆದ್ದರಿಂದ ಅತಿ ಚಿಕ್ಕ ಸಂಖ್ಯೆ 2456. ಎರಡನೇ ಸಂಖ್ಯೆ 2465. ಮೂರನೇ ದೊಡ್ಡ ಸಂಖ್ಯೆ ಇದರಲ್ಲಿ 2500, 2500, ಎರಡು ಕಾಮನ್ ಆಗಿದೆ. ಇಲ್ಲಿ ಹತ್ತರ ಸ್ಥಾನ ನೋಡಿದಾಗ ಇಲ್ಲಿ ಹತ್ತರ ಸ್ಥಾನದಲ್ಲಿ 6, ಇಲ್ಲಿ ಹತ್ತರ ಸ್ಥಾನದಲ್ಲಿ 4. ಈಗ ಮೂರನೇ ದೊಡ್ಡ ಸಂಖ್ಯೆ 2546, ನಾಲ್ಕನೇ ದೊಡ್ಡ ಸಂಖ್ಯೆ 2565. ಈ ರೀತಿ ನಾವು ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯೋಣ. ಮೊದಲನೆಯ ಪ್ರಶ್ನೆ, ಏರಿಕೆ ಕ್ರಮ. ಏರಿಕೆ ಕ್ರಮ 2456, 2465, 2546, 2565. ಇದು ಮೊದಲನೆಯ ಪ್ರಶ್ನೆಯ ಏರಿಕೆ ಕ್ರಮ. ಈಗ ಎರಡನೆಯ ಪ್ರಶ್ನೆ ನೋಡೋಣ. ಏರಿಕೆ ಕ್ರಮ 5768, 5678, 5687, 5867. ಇಲ್ಲಿ ಮೊದಲನೇ ಚಿಕ್ಕ ಸಂಖ್ಯೆಯನ್ನು ನಾವು ನೋಡಬೇಕು. 5000, 5000, 5000, 5000. ಇಲ್ಲಿ 5000 ಕಾಮನ್ ಆಗಿದೆ. 700, 600, 600, 800. ಇಲ್ಲಿ ಮೊದಲನೇ ಚಿಕ್ಕ ಸಂಖ್ಯೆ 5678, ಎರಡನೇ ಚಿಕ್ಕ ಸಂಖ್ಯೆ 5687, ಮೂರನೇ ಚಿಕ್ಕ ಸಂಖ್ಯೆ 5768, ನಾಲ್ಕನೇ ಚಿಕ್ಕ ಸಂಖ್ಯೆ 5867. ಇಲ್ಲಿ ಸಣ್ಣ ಸಂಖ್ಯೆಯಿಂದ ನಾವು ದೊಡ್ಡ ಸಂಖ್ಯೆಯವರೆಗೆ ಮತ್ತೆ ಬರೆಯೋಣ. 5678, 5687, 5768, 5867. 8901, 8910, 8109, 8190. ಇಲ್ಲಿ ಮೊದಲನೇ ಚಿಕ್ಕ ಸಂಖ್ಯೆ 8109, ಎರಡನೇ ಚಿಕ್ಕ ಸಂಖ್ಯೆ 8190, ಮೂರನೇ ಚಿಕ್ಕ ಸಂಖ್ಯೆ 8901, ನಾಲ್ಕನೇ ಚಿಕ್ಕ ಸಂಖ್ಯೆ 8910. ಈಗ ನಾವು ಇದನ್ನು ಏರಿಕೆ ಕ್ರಮದಲ್ಲಿ ಬರೆಯೋಣ. ಏರಿಕೆ ಕ್ರಮ 8109, 8190, 8901, 8910. ಈ ಎಲ್ಲ ಸಂಖ್ಯೆಗಳನ್ನು ನಾವು ಈಗ ಏರಿಕೆ ಕ್ರಮದಲ್ಲಿ ಬರೆದಿದ್ದೀವಿ. ಕೆಳಗಿನ ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಬರೆ. ಇಳಿಕೆ ಕ್ರಮ ಎಂದರೆ ಈಗ ನಾವು ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯವರೆಗೆ ಸಂಖ್ಯೆಗಳನ್ನು ಬರೀಬೇಕು. ಮೊದಲನೇ ಪ್ರಶ್ನೆ 2947, 3038, 2930, 3830. ಈಗ ನಾವು ಅತಿ ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯವರೆಗೆ ಬರೆಯೋಣ. ಇಲ್ಲಿ 2000, 3000, 2000, 3000. ಈಗ ಅತಿ ದೊಡ್ಡ ಸಂಖ್ಯೆ ಈ 2 3000ದಲ್ಲಿ ನೋಡೋಣ. 3038, 3830. ಈಗ ಅತಿ ದೊಡ್ಡ ಸಂಖ್ಯೆ 3830, ಎರಡನೇ ದೊಡ್ಡ ಸಂಖ್ಯೆ 3038, ಮೂರನೇ ಸಂಖ್ಯೆ 2000, 2000, 900, 900, 4, 3. ಈಗ ದೊಡ್ಡ ಸಂಖ್ಯೆ 2947, ಕೊನೆಯ ದೊಡ್ಡ ಸಂಖ್ಯೆ. ಈಗ ಇದನ್ನು ಇಳಿಕೆ ಕ್ರಮದಲ್ಲಿ ಬರೆಯೋಣ. ಮೊದಲನೇ ಪ್ರಶ್ನೆ ಇಳಿಕೆ ಕ್ರಮ 3830, 3038, 2947, 2930. ಎರಡನೇ ಪ್ರಶ್ನೆ 4892, 4982, 4082, 4792. ಈ ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಬರೆಯೋಣ. ಇಳಿಕೆ ಕ್ರಮ 4982, 4892, 4792, 4082. ಮೂರನೇ ಪ್ರಶ್ನೆ 1678, 5778, 5878, 5978. ಇಳಿಕೆ ಕ್ರಮದಲ್ಲಿ ಬರೆಯೋಣ. ಇಳಿಕೆ ಕ್ರಮ 5978, 5878, 5778, 5678. ಪುನರಾವರ್ತನ ಅಭ್ಯಾಸದ ಎಲ್ಲ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸಿದ್ದೀವಿ. 1.1ರಿಂದ ಮುಂದಿನ ಅಭ್ಯಾಸದ ಲೆಕ್ಕಗಳನ್ನು ಮುಂದಿನ ವಿಡಿಯೋದಲ್ಲಿ ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.